ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕಪ್ಪು ದಾರ ಪ್ಲಸ್ ತೆಂಗಿನಕಾಯಿ ಬಲಿಷ್ಠ ವಶೀಕರಣ ವೀಕ್ಷಕರೇ. ವೀಕ್ಷಕರೇ, ಕಪ್ಪು ದಾರ ಹೌದಾ, ಮತ್ತು ತೆಂಗಿನಕಾಯಿಯಿಂದ ನೀವು ಯಾರನ್ನಾದರೂ ಕೂಡ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅಥವಾ ಶತ್ರು ವಶೀಕರಣ, ಅಥವಾ ನಿಮ್ಮಿಂದ ದೂರ ಆಗ್ಬೋದು, ಹತ್ತಿರ ಆಗ್ಬೋದು ವೀಕ್ಷಕರೇ. ಯಾವುದೇ ರೀತಿಯ ವಶೀಕರಣ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೆ ಸ್ಕ್ರೀನ್ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ತೆಂಗಿನಕಾಯಿ ಮತ್ತು ಕಪ್ಪು ದಾರ ಮತ್ತು ಒಂದು ಬಿಳಿ ಹಾಳೆ. ಆ ಬಿಳಿ ಹಾಳೆ ಯಾಕಪ್ಪ ಅಂತ ಹೇಳ್ತೀನಿ ಮುಂದೆ, ಆಯಿತಾ ವೀಕ್ಷಕರೇ. ನೀವು ಇಷ್ಟಪಟ್ಟಂಥ ಹುಡುಗ ನಿಮ್ಮಿಂದ ಮೋಸ ಮಾಡಿ ದೂರ ಆಗಿದ್ದಾನ, ಅಥವಾ ನಿಮ್ಮ ಪ್ರೀತಿ ಮಾಡೋ ಹುಡುಗಿ ನಿಮ್ಮನ್ನು ಬೇರೆಯವರು ಇಷ್ಟಪಟ್ಟಿದ್ದಾರಾ, ಈ ತಂತ್ರ ಮಾಡಿ ವೀಕ್ಷಕರೇ, ಅವರು ನಿಮಗೆ ಕೇವಲ ಮೂರೇ ಮೂರೇ ದಿವಸದಲ್ಲಿ ಹತ್ತಿರ ಆಗುತ್ತಾರೆ ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಹತ್ತಿರ ಆಗೋದಂದರೆ ವೀಕ್ಷಕರೇ, ಒಂದು ತೆಂಗಿನಕಾಯಿ ತಗೊಳ್ಳಿ, ಹೌದಾ, ಮತ್ತು ಒಂದು ಬಿಳಿ ಹಾಳೆ ತಗೊಳ್ಳಿ, ಹೌದಾ. ಆ ಬಿಳಿ ಹಾಳೆ ಮೇಲೆ ನೀವು ಇಷ್ಟಪಟ್ಟಂತಹ ಹುಡುಗ ಅಥವಾ ಹುಡುಗಿ ಹೆಸರು ಬರೀಬೇಕು. ಎಕ್ಸಾಂಪಲ್, ರಾಣಿ ಪ್ಲಸ್ ರಾಜ, ಹೌದಾ. ಈ ಎರಡು ಅಕ್ಷರ, ಈ ಎರಡೂ ಹೆಸರನ್ನು ವೀಕ್ಷಕರೇ ನೀವು ಹತ್ತು ಬಾರಿ ಆ ಒಂದು ಬಿಳಿ ಹಾಳೆಯಲ್ಲಿ ಬರೆದು ಇಡಬೇಕು ವೀಕ್ಷಕರೇ, ಮಡಚಬೇಕು. ಆ ರೀತಿ ಮಡಚಿಬಿಟ್ಟು ವೀಕ್ಷಕರೇ, ಒಂದು ಕಪ್ಪು ದಾರ ತಗೊಂಡು ಆ ಒಂದು ಬಿಳಿ ಹಾಳೆ ಮತ್ತು ತೆಂಗಿನಕಾಯಿಯನ್ನು ವೃತ್ತಾಕಾರವಾಗಿ ಕಟ್ಟಬೇಕು, ಸುತ್ತಬೇಕು. ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ರೀತಿ ಸುತ್ತಾದ್ಮೇಲೆ ವೀಕ್ಷಕರೇ, ಹೌದಾ, ಅದರ ಮೇಲೆ ಒಂದು ಅಂದರೆ ಬಿಳಿ ಹಾಳೆ ಮೇಲೆ ಒಂದು ಪ್ಲಸ್ ಚಿಹ್ನೆ ಹಾಕಬೇಕು. ಹಾಕಿಬಿಟ್ಟು ನೀವು ಯಾರನ್ನ ಇಷ್ಟಪಟ್ಟಿರ್ತೀರ ಆ ಸ್ತ್ರೀ ಒಂದು ಪುರುಷನ ಅವರು ಓಡಾಡುವ ಸ್ಥಳ, ಜಾಗ, ಅವರ ರೂಮ್ ಆಗಿರ್ಬೋದು, ಮನೆ, ಆ ಒಂದು ತೆಂಗಿನಕಾಯಿಯನ್ನು ಅವರ ಮನೆ ಮೇಲೆ, ಮನೆ ಹಿಂದೆ, ಹೌದಾ, ಅವರು ರಸ್ತೆಯಲ್ಲಿ ಹೋಗುವ ಜಾಗದಲ್ಲಿ ಎಸೆದು ಬನ್ನಿ ವೀಕ್ಷಕರೇ. ಕೇವಲ ಮೂರೇ ದಿವಸದಲ್ಲಿ ಅವರು ನಿಮಗೆ ಸಂಪೂರ್ಣ ವಶೀಕರಣ ಆಗುತ್ತಾರೆ ವೀಕ್ಷಕರೇ. ಸಾಯೋ ತನಕ ನಿಮ್ಮನ್ನು ಬಿಟ್ಟು ಹೋಗಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಬೆಳ್ಳಂ ಬೆಳಗ್ಗೆ ಮಾಡಿ ವೀಕ್ಷಕರೇ, ಬೆಳಗಿನ ಜಾವ ಆರು ಗಂಟೆ ಒಳಗಡೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಸಂಪಾದನೆ, ವ್ಯಾಪಾರ, ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮನ್ನು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.